ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಸುಶಾಂತ್ ಕೊಟ್ನಲ್ಲಪ್ಪ ಬಿಗ್ ಸರ್ಪ್ರೈಸ್. ಆರಾಧನಾಗೆ ದಿಲ್ ಖುಷ್. ಆದರೆ ಕಾಡ್ತದೆ ಅಮ್ಮುಗೆ ಒಂದು ಇನ್ಸೆಕ್ಯೂರಿಟಿ ಅನ್ನೋದು. ಆದರೆ ಯಾಕಪ್ಪ ಈಗ ಆಗ್ತದೆ, ಏನೋ ಮಾಡೋಕೆ ಹೋಗಿ ಅಮ್ಮು ತನ್ನ ತಲೆ ಮೇಲೆ ತಾನೇ ಚಪ್ಪಲಿಗೆ ಕಲ್ಲು ಎಳ್ಕೊಂಬಿಟ್ಲ. ಈ ಕಡೆ ಸಾವಿತ್ರಿ ಅವರ ರೆಬಲ್ನೆಸ್ನ ನೋಡಿಬಿಟ್ಟೆ ಬಿಟ್ನ ಸುಶಾಂತ್. ಏನಾಗ್ತದೆ ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಜೀವನದಲ್ಲಿ ಮತ್ತೆ ಅವನ ಹಳೆ ಲವರ್ ಪ್ರವೇಶ ಆಗಿದೆ. ಆದರೆ ಯಾವುದೇ ಕಾರಣಕ್ಕೂ ನಾನು ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ನಾನು ಮೂವ್ ಆನ್ ಆಗಿದ್ದೀನಿ, ನನ್ನ ಮದುವೆ ಆಗಿದೆ, ನಾನು ಪ್ರೀತಿ ಮಾಡಿದ ಹುಡುಗಿನ ಮದುವೆ ಆಗಿದ್ದೀನಿ, ನನ್ನ ಜೀವನನ ಅರ್ಥ ಮಾಡಿಸ್ದವಳನ್ನ ಮದುವೆ ಆಗಿದ್ದೀನಿ. ಸುಮ್ಮನೆ ವಿನಾಕಾರಣ ನನ್ನ ಲೈಫಲ್ಲಿ ಬರಬೇಡ, ಕಾಟ ಕೊಟ್ಟು ಇರಿಟೇಟ್ ಮಾಡಬೇಡ ಅಂದಾಗ ನಾನು ನಿನ್ನ ಲೈಫಲ್ಲಿ ಬರೋಕೆ ಬಂದಿಲ್ಲ ಸುಶಾಂತ್. ಕೊನೆಯದಾಗಿ ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಿನ್ನ ಮದುವೆ ಆಗಿದೆ ಅಂತ ಗೊತ್ತಾಯಿತು. ಇನ್ನೂ ಕೂಡ ನಾನು ನಿನ್ನ ಮನಸ್ಸಲ್ಲಿ ಇದ್ದೀನ ಅಂತ ಚೆಕ್ ಮಾಡಬೇಕಿತ್ತು, ಅದಕ್ಕೆ ಬ್ಲ್ಯಾಕ್ ಮೇಲ್ ಮಾಡಿದೆ. ಇನ್ನೆಂದೂ ಕೂಡ ನಾನು ನಿನ್ನ ಲೈಫಲ್ಲಿ ಮೂಗು ತೂರಿಸೋದಿಲ್ಲ. ನಿನಗೆ ನಾನು ಚೀಟ್ ಮಾಡಿದೆ, ಆದರೆ ನಿಂದೆ ನಾನು ಹೇಗೆ ಚೀಟ್ ಮಾಡಿದ್ನೋ ನಾನು ಕೂಡ ಹಾಗೆ ಚೀಟ್ ಆದೆ, ಪರವಾಗಿಲ್ಲ, ಆದರೆ ನೀನು ನಿನ್ನ ಹೆಂಡತಿ ಜೊತೆ ಚೆನ್ನಾಗಿರುವಂತ ಹೇಳಿ ಕಂಗ್ರ್ಯಾಚ್ ಕಂಗ್ರ್ಯಾಚುಲೇಷನ್ನ ಹೇಳಿ ಬೊಕ್ಕೆ ಕೊಡ್ತಾಳೆ. ಬೊಕ್ಕೆನ ನೀನೇ ಇಟ್ಕೋ, ಇನ್ಯಾವತ್ತೂ ಕೂಡ ನನ್ನ ಲೈಫಲ್ಲಿ ಬರಬೇಡಮ್ಮ ಅಂತ ಹೇಳಿ ಸುಶಾಂತ್ ಏನು ಅಲ್ಲಿಂದ ಹೊರಟು ಬಂದರೆ ಈ ಕಡೆ ಆರಾಧನಾ ಪ್ರೀತಿ ಸುಶಾಂತ್ನ ಮನಸ್ಸೆಳೆಯತ್ತೆ. ಆರಾಧನಾ ತನ್ನನ್ನು ತುಂಬಾ ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾಗತ್ತೆ. ಆದರೆ ಆರಾಧನಾ ಅಂತೂ ಯಾವುದೇ ಕಾರಣಕ್ಕೂ ಕೂಡ ತನ್ನ ಮನಸ್ಸಲ್ಲಿರೋ ಪ್ರೀತಿನ ಹೇಳ್ಕೊಡೋದೇ ಇಲ್ಲ. ಇದರ ನಡುವೆ ಆರಾಧನಾಗೆ ಅಮ್ಮು ಮುಖಾಂತರ ಒಂದು ವಿಷಯ ಗೊತ್ತಾಗತ್ತೆ. ಮನೆಗೆ ಬಂದ ಮಹೇಶ್ ಅವರು ತಮ್ಮ ಕಷ್ಟನ ಹೇಳಿ ಧರ್ಮೇಂದ್ರ ಅವರೇ ಸ್ವತಃ ದುಡ್ಡು ಕೊಡೋ ಹಾಗೆ ಮಾಡ್ಕೊಂಡಿರ್ತಾರೆ. ಆ ಒಂದು ವಿಷಯ ಗೊತ್ತಿರೋದಿಲ್ಲ. ಅಮ್ಮು, ನಿಮ್ಮ ಮನೆಯವರೆಲ್ಲ ಗತ್ಕೆಟ್ಟವ್ರಲ್ವಾ, ಬಂದ್ಬಿಟ್ಟು ನಿಮ್ಮ ಅಪ್ಪನ ನೀನೇ ಕರೆದು ದುಡ್ಡು ಇಸ್ಕೊಳ್ಳೋ ಹಾಗೆ ಮಾಡಿದ್ದಲ್ವ, ಕಷ್ಟ ಎಲ್ಲ ಹೇಳೋದು, ಆ ನಂತರ ದುಡ್ಡು ಹೊಡೆಯೋದು, ವಾರ ವಾರಕ್ಕೂ ಬಂದು ದುಡ್ಡು ಇಸ್ಕೊಂಡು ಹೋಗೋದು. ನನ್ನಪ್ಪ ದಾನಶೂರ ಕರ್ಣ ಇಡೀ ಮನೆಯೇ ಮಾರ್ಬಿಡ್ತಾರಲ್ವ, ಇದೇ ರೀತಿ ಅಲ್ವಾ ನನ್ನ ತಮ್ಮನ ಕೂಡ ಬುಟ್ಟಿಗೆ ಹಾಕೊಂಡಿದ್ದು, ಇದೇ ಕರ್ಮಕಾಂಡ ಅಲ್ವಾ ನೀನು ನಿನ್ನ ಫ್ಯಾಮಿಲಿ ಎಲ್ಲ ಮಾಡೋದು ಅಂತ ಹೇಳಿ ಅವಮಾನ ಮಾಡ್ತಿದ್ದಾಗ ಈ ಕಡೆ ಆರಾಧನಾಗೆ ವಿಶ್ವ ಗೊತ್ತಾಗುತ್ತೆ. ಆ ಕಡೆ ರೇವತಿಯವ್ರಿಗೂ ಕೂಡ ವಿಶ್ವ ಗೊತ್ತಾಗಿರತ್ತೆ. ಕೊಟ್ಟು ಬನ್ನಿ ಅಂತ ಹೇಳ್ತಿರ್ತಾರೆ. ನಂತರ ಈ ಕಡೆ ಮಹೇಶ್ ಸರ್ಗೆ ಕಾಲ್ ಮಾಡಿದ್ದೆ, ಆರಾಧನಾ ನೀವು ಯಾವ ದುಡ್ಡನ್ನು ಹಿಸ್ಕೊಂಡು ಹೋಗಿದ್ರೋ ನಮ್ಮ ಮಾವನ ಹತ್ರ ಅದನ್ನು ತಂದು ಕೊಟ್ಬಿಡಿ ಅಂದಾಗ ಏನು ಮಾತಾಡ್ತಿದ್ಯಾ, ನೀನು ಆಡಿರೋ ಮಾತು ಕೇಳ್ತಿದ್ರೆ ನಾನೇ ಏನು ತೊಗೊಂಡು ಬಂದಿರೋ ಹಾಗಿದೆಯಲ್ಲ ಅಂತ ಹೇಳ್ತಿದ್ರೆ ಅವರೇ ಕೊಟ್ಟರು ನೀವೇ ಇಸ್ಕೊಂಡ್ರು ಅದೆಲ್ಲ ಬೇಕಾಗಿಲ್ಲ, ಬಟ್ ಅವ್ರು ಎಷ್ಟು ಕೊಟ್ಟರು ಅಷ್ಟು ದುಡ್ಡನ್ನು ಒಂದು ಚೂರು ಲೆಕ್ಕ ವ್ಯತ್ಯಾಸ ಆಗ್ದಾಗೆ ತಂದು ವಾಪಸ್ ಕೊಡಬೇಕು ಅಂತ ಹೇಳ್ತಾರೆ. ಈ ಕಡೆ ಮಹೇಶ್ ಅವರು ಎಷ್ಟೇ ಹೇಳಿದ್ರು ಕೂಡ ಕನ್ವಿನ್ಸ್ ಆಗಲ್ಲ ಆರಾಧನಾ. ಇದನ್ನೇ ಅಲ್ವಾ ನಾನು ಕೂಡ ಹೇಳಿದ್ದು, ಮೊದಲು ಹೋಗಿ ಕೊಟ್ಟು ಬನ್ನಿ ಅಂತಂದರೆ ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ, ಅರ್ಥ ಮಾಡ್ಕೊಂಡು ನಮ್ಗೆ ಎಷ್ಟು ಕಷ್ಟ ಇದೆ, ಜೀವನ ಮಾಡಬೇಕು, ಸಾಲ ಇದೆ, ಇದೆಲ್ಲ ಕೂಡ ಜೀವನನ ಹೇಗೆ ನಿಭಾಯಿಸೋದು ಅಂದಾಗ ನೀವು ಗಂಡಸಲ್ವಾ, ಅದು ಏನು ಬೇಕಿದ್ರು ಆಗಲಿ, ಆದರೆ ಯಾವುದೇ ಕಾರಣಕ್ಕೂ ಇನ್ನೊಬ್ರು ದುಡ್ಡು ನಮಗೆ ಬೇಕಾಗಿಲ್ಲ, ಮೊದಲು ಹೋಗಿ ಕೊಟ್ಟು ಬನ್ನಿ, ಅಲ್ಲಿ ನನ್ನ ಮಗಳ ಮರ್ಯಾದೆ ಕೂಡ ಹೋಗುತ್ತೆ, ಇಲ್ಲಿದ್ದಷ್ಟು ದಿನ ಕಷ್ಟಪಟ್ಟಿದ್ದಾಯಿತು, ಅಲ್ಲೂ ಕೂಡ ನಿಮ್ಮ ಕಾಟ ತಪ್ಪಿದ್ದಲ್ವ, ಮೊದಲು ಕೊಟ್ಟು ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಎಲ್ಲದಕ್ಕೂ ಕೂಡ ತಲೆ ಬಾಗ್ತಿದ್ದಾರೆ. Because Revathi ಅವ್ರನ್ನ ಸೆಟ್ ಮಾಡಿಕೊಂಡ್ರೆ ಶ್ರೀಮಂತರ ಮನೆಗೆ ಮದುವೆ ಆಗಿರೋ ಆರಾಧನೆಯಿಂದ ಒಂದು ಒಳ್ಳೇದಾಗತ್ತೆ, ಅವಳನ್ನ ಎದುರಿಸ್ಕೋಬೇಕಾಗತ್ತೆ ಅನ್ನೋ ಒಂದೇ ಎದುರಾಕೋಬೇಕಾಗತ್ತೆ ಅನ್ನೋ ಒಂದೇ ಕಾರಣಕ್ಕೆ ಮಹೇಶ್ ಅವರು ಸರಿ ಆಯಿತು ಅಂತ ಹೇಳಿ ಹೊರಡ್ತಾರೆ. ಇದರ ನಡುವೆ ಈ ಕಡೆ ಆರಾಧನಾ ಬೆಳಗ್ಗೆ ಆಗೋಕ್ಕೂ ಮುನ್ನೆನೆ ತುಂಬ ಬೇಜಾರಲ್ಲಿರ್ತಾಳೆ. ಆಗ ಸುಶಾಂತ್ ಬಂದಿದೆ, ಎಲ್ಲ ರೀತಿ ರೂಮಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾನೆ, ಸಾರಿ ಅಂತ. ಇದನ್ನ ನೋಡಿದೆ ಆರಾಧನೆಗೆ ಫುಲ್ ಖುಷಿ ಆಗ್ಬಿಡತ್ತೆ. ಏನಿದು ಅಂದಾಗ ಸಾರಿ ಕೇಳಬೇಕು ಅನ್ನಿಸ್ತು ಅಂತ ಹೇಳ್ತಿದ್ದಾಳೆ. ಯಾಕೆ ಸಾರಿ ಅಂತ ಕೇಳ್ತಿದ್ರೆ ಈ ಕಡೆ ಉತ್ತರ ಇಲ್ಲ. ಏನಪ್ಪಾ ಇದು, ನಾನು ಆರಾಧನಾ ಅವ್ರಿಗೆ ಸುಳ್ಳು ಹೇಳೋ ಪ್ರಮೇಯ ಬಂದ್ಬಿಡ್ತಾಳೆ, ಏನು ಮಾಡಲಿ, ಏನು ಮಾಡೋಕ್ಕಾಗತ್ತೆ, ಈ ರೀತಿ ಸುಳ್ಳು ಹೇಳ್ತಿದ್ದಾನಲ್ಲ, ಪರವಾಗಿಲ್ಲ, ಆ ರೇಷ್ಮಾ ಕೂಡ ಬರಲ್ಲ ಅಂದಿದ್ದಾಳೆ ಅಂತ ಅನ್ಕೋತಿರ್ತಾನೆ. ಅಷ್ಟರಲ್ಲಿ ರೇಷ್ಮಾ ಕಾಲ್ ಮೆಸೇಜ್ ಮಾಡ್ತಾಳೆ, I miss you Sushant ಅಂತ. ಏನಿದು ಬರಲ್ಲ ಅಂತ ಹೇಳಿ ಮೆಸೇಜ್ ಮಾಡ್ತಿದ್ದಾಳಲ್ಲ, ಏನಪ್ಪ ಮಾಡಲಿ ಅಂತ ಪೇಚಾಡ್ತಿದ್ರೆ ಯಾಕೆ ಏನಾಯಿತು ಅಂದಾಗ ಏನೂ ಇಲ್ಲ, ಏನೋ ಮೆಸೇಜ್ ಬಂತು ನೋಡಿದೆ ಅಷ್ಟೇ ಅಂತ ಸುಶಾಂತ್ ಹೇಳ್ತಾನೆ. ನಂತರ ಈ ಕಡೆ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ನಾನು ಖುಷಿಯಾಗಿರ್ಬೇಕು ಅಂತ, ಆದರೆ ಇವ್ರ ಪ್ರೀತಿ ಎಷ್ಟಿದೆ, ಆದರೆ ಏನು ಮಾಡೋದು, ಯಾವುದನ್ನ ಕೂಡ ನನ್ನಿಂದ ತೋರಿಸ್ಕೊಳಕ್ಕಾಗ್ತಿಲ್ಲ. ಇಲ್ಲಿ ಒಂದು ಕಡೆ ಒದ್ದಾಡಬೇಕು, ಒಂದು ಕಡೆ ಸುಶಾಂತ್ ಅವ್ರ ಪ್ರೀತಿ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾಳೆ. ಜೊತೆಗೆ ನಮ್ಮ ಆಸೆ ಯಾವತ್ತು ಫಲಿಸತ್ತ, ಅಂತರ್ಪಟ ಕಂಪ್ನಿನ ಶುರು ಮಾಡಿದೆ, ಆದರೆ ಮದುವೆ ಆದ ನಂತರ ಎಲ್ಲ ಕೂಡ ಕೈ ಕಟ್ಟಾಕ್ಬಿಡ್ತು. ಹೇಗೆ ಇವ್ರನ್ನ ಕೇಳಲಿ ಮತ್ತೆ ಕಂಪ್ನಿನ ಶುರು ಮಾಡೋದು ಅಂತ. ಈಗ ಇವರೇ ತುಂಬ ಬ್ಯುಸಿ ಆಗಿರ್ತಾರೆ, ಇವ್ರಿಗೆ ತುಂಬ ಸಾಕಷ್ಟು ಕೆಲಸಗಳಿರತ್ತೆ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ್ ಯಾಕೆ ಈ ರೀತಿ ಏನೋ ಯೋಚನೆ ಮಾಡ್ತಿದ್ರ ಅಂತ ಕೇಳಿದ್ದಕ್ಕೆ ಹಾಗಿಲ್ಲ, ಈ ದೀಪ ಇರೋಷ್ಟು ಹೊತ್ತು ನಮ್ಮ ಜೀವನ ಎಷ್ಟು ಬೆಳಕಾಗಿರತ್ತೆ ಅನ್ಸುತ್ತೆ, ಒಮ್ಮೆಲೆ ಆರಿದ ತಕ್ಷಣ ಅದೇ ರೀತಿ ನಮ್ಮ ಜೀವನ ಕನಸುಗಳು ಕೂಡ ಕಸ ಆಗ್ಬಿಡುತ್ತಲ್ವ ಅಂತಿದ್ರೆ ಯಾಕೆ ಕಸ ಎಲ್ಲ ಅಂತ ಅನ್ಕೋತಿದ್ರ, ನಿಮ್ಮ ಜೀವನನ ಕಸಕ್ಕೆ ಯಾಕೆ ಹೋಲಿಸ್ತಿದ್ರ ಅಂತ ಕೇಳ್ತಿದ್ದಾನೆ. ಇದರಿಂದಾಗಿ ಏನು ಮಾಡುದು ಅಂತ ತೋಚ್ತಾ ಇಲ್ಲ ಈ ಕಡೆ ಆರಾಧನಾಗೆ. ನೋಡಿ, ನಾವು ಅಂತರ್ಪಟ ಕಂಪ್ನಿ ಶುರು ಮಾಡಿದ್ವಿ, ಏನೋ ಈ ರೀತಿ ಮದುವೆ ಎಲ್ಲ ಹಾಗೆ ನಿಂತೋಯ್ತು, ಹಾಗಂತ ಕನ್ಸನ್ನ ಮತ್ತೆ ಬಿಡೋಕ ಹಾಗೆ ಬಿಟ್ಬಿಡೋಕಾಗತ್ತಾ? ಮತ್ತೆ ನಮ್ಮ ಕನಸು ಚಿಗುರು ಹೊಡೆದೇ ಹೊಡೆಯುತ್ತೆ. ಈಗ ನಾನು ಹೇಗೂ ಕೂಡ ಇಬ್ರು ಮದುವೆ ಆಗಿದ್ವಿ, ಪೂರ್ಣವಾಗಿ ನನ್ನ ಸಪೋರ್ಟ್ ಕೂಡ ಇರುತ್ತೆ, ನಾವಿಬ್ರು ಕೂಡ ಸೇರಿಕೊಂಡು ಮತ್ತೆ ಆ ಕಂಪ್ನಿನ ಶುರು ಮಾಡೋಣ ಅಂತ ಹೇಳ್ತಿದ್ದಾಗ ಈ ಕಡೆ ಆರಾಧನೆಗೆ ಖುಷಿ ಆಗ್ಬಿಡುತ್ತೆ. ಏನಪ್ಪ ನಾನು ಏನು ಅನ್ಕೊಂಡೆ, ಹೇಗೆ ಕೇಳಿ ಅನ್ಕೊಂಡೆ, ಸುಶಾಂತ ಈ ರೀತಿ ಹೇಳ್ತಿದ್ದಾರೆ ಅಂತ. ನಿಜ ಹೇಳ್ತಿದ್ರ ಅಂದಾಗ ಹೌದು, ಮದುವೆ ಆದ ತಕ್ಷಣ ಯಾರು ಬೇಡ ಅಂದಿದ್ದು, ಇನ್ನೂ ಕೂಡ ನನ್ನ ಸಪೋರ್ಟ್ ನಿಮಗೆ ಜಾಸ್ತಿ ಇರುತ್ತೆ, ಗಂಡಾಗಿ ನಾನು ಯಾವಾಗಲೂ ನಿಮಗೆ ಸಪೋರ್ಟ್ ಆಗಿರ್ತೀನಿ, ಇಬ್ಬರು ಕೂಡ ಸೇರಿಕೊಂಡು ಅಂತರ್ಪಟ ಕಂಪ್ನಿನ ಮತ್ತೆ ಶುರು ಮಾಡೋಣ ಅಂತ ಹೇಳ್ತಾರೆ. ನಂತರ ಈ ಕಡೆ ದೀಪನ ಬೆಳಗ್ತಿದ್ದಾಳೆ. ಯಾಕೆ ಇದು ಹುಚ್ಚಿ ಥರ ಆರಿರೋ ದೀಪನ ಬೆಳಗ್ತಿದ್ದಾಳೆ ಅಂತ ಅನ್ನಿಸ್ತಿದ್ರ, ನನ್ನ ಕನಸನ್ನ ಜೀವನನ ಇದಕ್ಕೆ ಹೋಲಿಸ್ಕೊಂಡೆ, ಇದೇನಾದ್ರು ಆರ್ಬಿಟ್ರೆ ನನ್ನ ಜೀವನನೇ ಆರೋಗ್ಬಿಡುತ್ತೇನೋ ಅಂತ ಅನ್ಸುತ್ತೆ, ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಇದೆಲ್ಲ ಮುಗಿಯುತ್ತೆ, ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಸಾವಿತ್ರಿ ಅವರು ಬಂದು ದೇವ್ರ ಮನೆ ನೋಡ್ತಾರೆ. ದೇವ್ರ ಮನೆ ನೋಡಿದ್ರೆ ಆಲ್ರೆಡಿ ದೇವ್ರ ಪೂಜೆ ಆಗಿದೆ. ತುಳಸಿ ಕಟ್ಟೆ ನೋಡ್ತಾರೆ, ತುಳಸಿ ಕಟ್ಟೆಲಿ ಆಲ್ರೆಡಿ ದೇವ್ರ ಪೂಜೆ ಆಗಿದೆ. ಏನಪ್ಪ ಯಾರು ಇದನ್ನೆಲ್ಲ ಮಾಡಿದ್ವು ಅಂತ ಅನ್ಕೊಂಡಿದ್ದೆ. ಅಡ್ಗೆ ಮನೆಗೆ ಬಂದು ನೋಡ್ತಿದ್ದಾರೆ, ಅಡ್ಗೆ ಮನೇಲೂ ಕೂಡ ಆಲ್ರೆಡಿ ಎಲ್ಲ ಕೂಡ ಮುಗ್ದಿದೆ. ಯಾರು ಇದನ್ನೆಲ್ಲ ಮಾಡಿದ್ದು ಅಂತ ಹೇಳಿ ತಮ್ಮ ನಾದ್ನಿ ಹಾಗೆ ಮಗಳನ್ನ ಕೂಗ್ದಾಗ ನಾವಂತೂ ಮಾಡಿಲ್ಲಪ್ಪ, ನಮಗೆ ಗೊತ್ತೇ ಇಲ್ಲ ಹೇಗಿದೆಲ್ಲ ಆಯಿತು ಅಂತ ಹೇಳ್ತಿದ್ದಾರೆ. ಯಾರು ಮಾಡಿರ್ಬೋದು ಅಂತ ಅನ್ಕೋತಿದ್ದಾಗೆ ಈ ಕಡೆ ಆರಾಧನಾ ಬರ್ತಾಳೆ. ಇದನ್ನೆಲ್ಲ ನಾನೇ ಮಾಡಿದ್ದು ಅಂತ ಹೇಳ್ತಿದ್ದಾಳೆ. ಯಾರು ನಿನ್ನನ್ನು ಮಾಡು ಅಂತ ಹೇಳಿದ್ದು? ಇದು ನನ್ನ ಮನೆ, ಅಡುಗೆ ಮನೆ ನನ್ನ ಕೆಲಸ, ನಿನ್ನನ್ನು ನಾನು ಸಹಾಯ ಮಾಡು ಅಂತ ಹೇಳಿದ್ನ, ಪೂಜೆ ಮಾಡು ಅಂತ ಹೇಳಿದ್ನ? ಯಾರು ಹೇಳಿದ್ದು ಇದು ನಿನ್ನ ಮನೆನಾ ನಿನ್ನ ಕೆಲಸ ಮಾಡೋದಕ್ಕೆ ಅಂತದಾಗ್ಲೇ ಈ ಕಡೆ ಆರಾಧನಾಗೆ ತುಂಬ ನೋವಾಗ್ಬಿಡತ್ತೆ. ಹೋ, ನಿನ್ನ ಗಂಡ ನಿಂಗೆ ತಾಳಿ ಕಟ್ಬಿಟ್ಟ ಅಂದ ಮಾತ್ರಕ್ಕೆ, ಕರ್ಕೊಂಡು ಬಂದ ಅಂದ ಮಾತ್ರಕ್ಕೆ ನಿನ್ನ ಮಾವ ನಿನ್ನನ್ನು ಮನೆಗೆ ಸೇರಿಸ್ಕೊಂಡು ನಿನ್ನ ಅಕ್ಸೆಪ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಇಡೀ ಮನೆ ಅಧಿಕಾರ ನಿಂದಾಗ್ಬಿಡ್ತು ಅಂತ ಅನ್ಕೊಂಡ್ಯಾ? ಯಾವುದೇ ಕಾರಣಕ್ಕೂ ಈ ಮನೆ ಅಧಿಕಾರನ ನೀನು ಕೊಡೋದಿಲ್ಲ. ಜೊತೆಗೆ ಈ ಅಡುಗೆ ಮನೆ ಅಂತೂ ನಿನಗೆ ಸುತಾರಾಮ್ ಬಿಟ್ಕೊಡೋ ಮಾತೇ ಇಲ್ಲ. ವಿನಾಕಾರಣ ಬರಬೇಡ. ಒಂದು ಮಾತು ಹೇಳ್ತಿದ್ದೇನೆ ಕೇಳ್ಕೊ, ಯಾವತ್ತೂ ನೀನು ನನ್ನ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಇಲ್ಲಿಂದ ಹೊರಡ್ತಾರೆ, ಇನ್ನೊಂದು ಕೂಡ ಈ ಕಡೆ ಮುಖ ಹಾಕಿ ತಲೆ ಹಾಕಬಾರ್ದು ನೀನು ಅಂತ ಹೇಳಿ ಅವಮಾನ ಮಾಡ್ತಾರೆ. ಏನಮ್ಮ ಇಷ್ಟು ರೆಬ್ಬಲು, ಪರವಾಗಿಲ್ವಲ್ಲ, ನಮ್ಮಮ್ಮ ಹೀಗೆ ಇದ್ರಂತೂ ನನ್ನ ಕೆಲಸ ಸಖತ್ತಾಗಿ ವರ್ಕೌಟ್ ಆಗುತ್ತೆ ಅಂತ ಅನ್ಕೋತಾಳೆ. ನಂತರ ಈ ಕಡೆ ಆರಾಧನಾ ಹತ್ಕೊಂಡು ಬರ್ತಿದ್ರೆ ಅಷ್ಟರಲ್ಲಿ ಸುಶಾಂತ್ ಬರ್ತಾನೆ. ಏನಿದು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರ ಅಂದಾಗ, ಇಲ್ಲಪ್ಪ ಈರುಳ್ಳಿ ಕಟ್ ಮಾಡ್ತಿದ್ದೆ ಅದಕ್ಕೋಸ್ಕರ ಅಂತ ಹೇಳಿ ಸುಳ್ಳು ಹೇಳಿ ಹೋಗ್ಬಿಡ್ತಾಳೆ. ನಂತರ ಸಾವಿತ್ರಿ ಅವರು ಚಾಡಿ ಹೇಳ್ಬಿಟ್ಟು ನನ್ನ ಮಗ ನಾನು ತಪ್ಪು ತಿಳ್ಕೊಂಡ್ಬಿಟ್ರೆ ಏನಪ್ಪ ಮಾಡೋದು ಅಂತ ಪ್ಯಾನಿಕ್ ಆಗಿರ್ತಾರೆ. ಬಟ್ ಅವ್ಳು ಸುಳ್ಳು ಹೇಳಿದ್ ಹೇಳಿದ್ ಕೇಳಿಸ್ಕೊಂಡು ಅವ್ರಿಗೆ ಮನ್ಸು ಸಮಾಧಾನ ಆಗುತ್ತೆ. ಏನಮ್ಮ ಇಷ್ಟು ಮಟ್ಟಕ್ಕೆ ಸುಳ್ಳು ಹೇಳ್ಬಿಟ್ಲು, ತಲೆ ಕೊಡ್ದಂಗೆ ಹೇಳ್ತಾಳೆ ಅಂದರೆ ಹೀಗೆ ಸುಳ್ಳು ಹೇಳಿ ನಮ್ಮ ಸುಶಾಂತ್ನ ಬುಟ್ಟಿಗೆ ಹಾಕೊಂಡಿದ್ದಾಳೆ, ಇವ್ರ ಮನೆಯವರೇ ಸುಳ್ಳು ಹೇಳೋದವ್ರು ಅಂತ ಹಾಗೆ ಹೀಗೆ ಅಂತ ಚಾಡಿ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಮೂರ್ತಿ ಅಂಕಲ್ ಬಂದು ಏನೋ ಮಾತಾಡ್ತಿದ್ಯಲ್ಲ ಅಮ್ಮು ಅಂತಿದ್ದಾಗ ಈ ಕಡೆ ಸಾವಿತ್ರಿ ಅವರು ಏನೂ ಇಲ್ಲ ಹಾಗೆ ಸುಮ್ಮನೆ ಅಂತ ಹೇಳಿ ನಂಗೆ ಕೆಲಸ ಇದೆ ಅಂತ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಅಮ್ಮನ ಮೂರ್ತಿ ಅವರು ಕಾಲು ಎಳೆದು ಮಾತಾಡಿಸ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಸುಶಾಂತ್ ನಿನಗೆ ಕಾಫಿ ತೊಗೊಂಡು ಬರ್ತೀನಿ ಅಂತ ಹೋಗ್ತಾರೆ. ಆರಾಧನವರು ಅಳ್ತಿರೋದು ನೋಡಿದ್ರೆ ಅಮ್ಮ ಏನಾದರೂ ಬೈದಿರ್ಬೋದಾ ಅಂತ ಅನ್ಸುತ್ತೆ ಸುಶಾಂತ್ಗೆ. ನಂತರ ನನಗೂ ಒಂದು ಕಪ್ ಕಾಫಿ ಅಮ್ಮು ಅಂತ ಹೇಳ್ತಾರೆ ಮುರಳಿ ಅಂಕಲ್. ನಂತರ ಈ ಕಡೆ ಹತ್ಕೊಂಡು ಆರಾಧನಾ ಕೂತ್ಕೊಂಡಿದ್ರೆ ಅಲ್ಲಿಗೆ ಅಮ್ಮು ಹೋಗಿ ಏನು ಅಡುಗೆ ಮನೆಗೆ ಬಂದು ಇಡೀ ಮನೆ ಅಧಿಕಾರ ಸಿಗುತ್ತೆ ಅಂತ ಅನ್ಕೊಂಡಿದ್ದ, ಅಡುಗೆ ಮನೇಲೆ ನಿನಗೆ ಪ್ರವೇಶ ಇಲ್ಲ ಅಂದರೆ ಇಡೀ ಮನೇಲಿ ನಿನಗೆ ಯೋಗ್ಯತೆ ಇಲ್ಲ ಅಂತ, ಇಡೀ ಮನೇಲಿ ನಿನಗೆ ಇರೋ ಅರ್ಹತೆನೇ ಇಲ್ಲ ಅಂತ, ಅಮ್ಮ ಯಾವತ್ತೂ ನಿನ್ನ ಸೊಸೆಯಾಗಿ ಒಪ್ಕೊಳ್ಳೋದಿಲ್ಲ ಅಂತ. ಇಷ್ಟೆಲ್ಲ ಅವಮಾನ ಆದರೂ ಇಲ್ಲಿದೆಯಲ್ಲ, ನಾಚಿಕೆ ಆಗೋದಿಲ್ವಾ? ನಾನೇನಾದರೂ ಇದ್ದಿದ್ರೆ ಈ ರೀತಿಯ ಅವಮಾನ ಆದರೆ ತಡ್ಕೊಂಡು ಇರ್ತಾನೆ ಇರಲಿಲ್ಲ. ಯಾರೂ ಕೂಡ ಇಷ್ಟು ಅವಮಾನ ಸಹಿಸ್ಕೊಂಡು ಇರೋದಿಲ್ಲ. ಆದರೂ ಕೂಡ ಇದೆಯಾ ಅಂದರೆ ನಿನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾವಾಗಲೂ ಬರೀ ಕಣ್ಣೀರು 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 ಬಿಟ್ಟರೆ ನಿನ್ಗೇನೂ ಇಲ್ವೇ ಇಲ್ವಲ್ಲ ಅಂತ ಹೇಳ್ತಿದ್ರೆ ಏನು ಈ ಮನೇಲಿ ನನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಈ ಮನೆ ಸೊಸೆ ನಾನು ಇದೇನೆ. ನಿಜ ಹೇಳಬೇಕು ಅಂದರೆ ನಿನ್ ಥರ ದತ್ತು ಮಗಳಾಗಿ ಇಲ್ಲಿ ಮನೆಗೆ ಬಂದಿಲ್ಲ ಅಂತ ಹೇಳಿ ಕೌಂಟರ್ ಕೊಟ್ಟು ನಿನ್ನ ಕತೆನ ಮುಗಿಸ್ತೀನಿ. ಯಾವುದೇ ಕಾರಣಕ್ಕೂ ನೀನು ಮೆರೆಯುವುದಕ್ಕೆ ಬಿಡುವುದಿಲ್ಲ. ಅತ್ತೆ ಒಂದಲ್ಲ ಒಂದಿನ ನನ್ನ ಒಪ್ಕೊಂಡೇ ಒಪ್ಕೋತಾರೆ, ಆದರೆ ನಿನ್ನ ವಿರುದ್ಧ ನಿಲ್ಲೋ ಹಾಗೆ ಮಾಡೇ ಮಾಡ್ತೀನಿ. ನಿನ್ನ ಮುಖವಾಡನ ಎಲ್ರ ಮುಂದೆ ಬಯಲ್ ಮಾಡ್ತೀನಿ. ನಿನ್ನ ದತ್ತು ಮಗಳು, ನಿಂದು ಸೇಫ್ ಆಗಿದ್ಯಾ ಜಾಗ ಅನ್ನೋದನ್ನ ನೋಡ್ಕೊ ಅಂತ ಹೇಳಿ ಹೊರಡ್ತಿದ್ದಾಗೆ ಅಮ್ಮು ಸ್ಟನ್ ಆಗ್ಬಿಡ್ತಾಳೆ.